ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು ಸಮ್ ಅಕ್ವಾಟಿಕ್ ಹ್ಯಾಬಿಟಾಟ್ಸ್, ಅದರಲ್ಲಿ ಪಾಂಡ್ಸ್ ಆ್ಯಂಡ್ ಲೇಕ್ಸ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಅದರಲ್ಲಿ see some some of these plants have their roots fixed in the soil below the water. ಅಂದರೆ ಈ ನೀರಿನಲ್ಲಿ ವಾಸಿಸುವಂತಹ ಜಲಸಸ್ಯಗಳು, ಆ ಸಸ್ಯದ ಬೇರುಗಳು ಏನು ರೂಟ್ಸ್ ಇರುತ್ತೆ, ಇದು ಎಲ್ಲಿಗೆ ಫಿಕ್ಸ್ ಆಗಿರುತ್ತೆ, ಅಂಟಿಕೊಂಡಿರುತ್ತದೆ? ನೀರಿನ ಒಳಭಾಗದಲ್ಲಿ ಇರ್ತಕ್ಕಂಥ ಮಣ್ಣಿಗೆ. Fixed in the soil below the water. ನೀರಿನ ತಳಭಾಗದಲ್ಲಿ ಕಂಡುಬರ್ತಕ್ಕಂಥ ಈ ಮಣ್ಣಿಗೆ ಆ ಜಲವಾಸಿ ಸಸ್ಯಗಳ ಬೇರುಗಳು ಫಿಕ್ಸ್ ಆಗಿರುತ್ತೆ, ಅಂಟಿಕೊಂಡಿರುತ್ತೆ. ಇನ್ ಟೆರೆಸ್ಟ್ರಿಯಲ್ ಪ್ಲಾಂಟ್ಸ್, ಭೂಮಿ ಮೇಲೆ ವಾಸಿಸುವಂತಹ, ಭೂಮಿ ಮೇಲೆ ಕಂಡುಬರುವಂತಹ ಪ್ಲಾಂಟ್ಸ್ ಸಸ್ಯಗಳಲ್ಲಿ roots normally play a very important role in absorptions of nutrients and water from the soil. ಅದೇ ನೆಲದ ಮೇಲೆ ಅಂದರೆ ಭೂಮಿಯ ಮೇಲೆ ಇರ್ತಕ್ಕಂತಹ ಸಸ್ಯಗಳಲ್ಲಿ ಅವುಗಳ ರೂಟ್ಸ್ ಬೇರುಗಳು ನಾರ್ಮಲಿ ಸಾಮಾನ್ಯವಾಗಿ play a very important role. ಅವುಗಳ ನೆಲದ ಮೇಲೆ ಕಂಡುಬರುವಂತಹ ಸಸ್ಯದ ಬೇರುಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಯಾವ ರೀತಿ? ಆ ಬೇರುಗಳಿಗೆ ತುಂಬಾ ವರ್ಕ್ ಇರುತ್ತೆ. ಇನ್ನು ಅಬ್ಸಾರ್ಪ್ಷನ್ಸ್ ಆಫ್ ನ್ಯೂಟ್ರಿಯೆಂಟ್ಸ್ ಅಂದರೆ ಮಣ್ಣಿನಲ್ಲಿರ್ತಕ್ಕಂತಹ ಲವಣಗಳನ್ನು, ಪೋಷಕಾಂಶಗಳನ್ನು ಹೀರ್ಕೊಳ್ಳೋದು, and water from the soil. ಅದೇ ರೀತಿ ಮಣ್ಣಿನಲ್ಲಿರ್ತಕ್ಕಂತಹ ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಂಡು ಸಸ್ಯದ ಎಲ್ಲ ಭಾಗಗಳಿಗೂ ಸಾಗಿಸೋದು ಈ ನೆಲದ ಮೇಲೆ ವಾಸಿಸುವಂತಹ ರೂಟ್ಸ್, ಆ ಬೇರುಗಳ ಪ್ರಮುಖ ಕೆಲಸ. ಹವೆವರ್ ಇನ್ ಅಕ್ವಾಟಿಕ್ ಪ್ಲಾಂಟ್ಸ್, ಅದೇ ರೀತಿ ನೀರಿನಲ್ಲಿ ವಾಸಿಸುವಂಥ ಸಸ್ಯಗಳಲ್ಲಿ roots are much reduced in size. ಜಲಸಸ್ಯಗಳಲ್ಲಿ roots ಅಂದರೆ ಅವುಗಳ ಬೇರುಗಳು are much reduced in size. ಅವುಗಳ ಸೈಜ್ ಗಾತ್ರದಲ್ಲಿ ತುಂಬ ಚಿಕ್ಕ ಗಾತ್ರದಿರುತ್ತೆ. ಇಲ್ಲಿ ನೋಡಿ, ತುಂಬ ಏನು ಉದ್ದ ಇರಲ್ಲ, ತುಂಬ ದೊಡ್ಡದು ಇರಲ್ಲ, ತುಂಬ ಚಿಕ್ಕ ಸ್ಮಾಲ್ ಸೈಜ್ ಇರುತ್ತೆ. ಅಂದರೆ ಅವುಗಳ ಗಾತ್ರದಲ್ಲಿ ಆ ಕ ಸೈಜಲ್ಲಿ ತುಂಬ ಚಿಕ್ಕದಿರುತ್ತೆ. And their main function is to hold the plants in place. ಜಲಸಸ್ಯಗಳಲ್ಲಿ ಪ್ರಮುಖ ಕೆಲಸ ಅಂದರೆ ಹೋಲ್ಡ್ the plant, ಅಂದರೆ ಅದು ನೀರಿನಲ್ಲಿ ತೇಲ್ ತೇಲುತ್ತಲ್ಲ, ಆ ಸಸ್ಯಗಳು ಮುಳುಗದಂತೆ, ಎಲ್ಲೋ ನೀರಿನ ಒಳಗೆ ಹೋಗದಂತೆ ಅವುಗಳನ್ನು ಬ್ಯಾಲೆನ್ಸ್ ಮಾಡೋದು, ಹಿಡಿದಿಟ್ಟುಕೊಳ್ಳುವಂತಹ ಕೆಲಸ ಈ ಜಲಸಸ್ಯಗಳ ಬೇರುಗಳದ್ದು. ಅಂದರೆ ಆ ಸಸ್ಯಗಳನ್ನು ಹೋಲ್ಡ್ ಮಾಡಿಟ್ಕೊಳ್ಳೋದು. Function is to hold the plants in place. ಅದೆಲ್ಲೋ ನೀರಿನೊಳಗೆ ತೇಲಿ ಹೋಗದಾಗೆ, ಎಲ್ಲೋ ಮುಳುಗದಾಗೆ ಆ ಜಲಸಸ್ಯಗಳ ಬೇರುಗಳು ಆ ಪ್ಲಾಂಟ್ಸನ್ನು, ಆ ಸಸ್ಯವನ್ನು ಹೋಲ್ಡ್ ಮಾಡಿ ಇಟ್ಕೊಳ್ಳುತ್ತೆ. ಹಿಡಿತದಲ್ಲಿ ಮುಳುಗದಂತೆ, ಅದು ನೀರಿನಲ್ಲಿ ಕೊಚ್ಚಿ ಹೋಗೋದಾಗೆ ನೀರಿನಲ್ಲೇ ಒಂದೇ ಕಡೆ ಅದು ಇರುವಂತೆ ಅದನ್ನು ಹಿಡಿದಿಟ್ಕೊಳ್ಳುವಂಥ ಕೆಲಸ ಈ ಜಲಸಸ್ಯದ ಬೇರಿನ ಕೆಲಸ. The stem of these plants are long, hollow and light. The stem ಅಂದರೆ ಈ ಜಲಸಸ್ಯಗಳ ಕಾಂಡ of these plants are long, ತುಂಬ ಉದ್ದವಾಗಿರುತ್ತದೆ. ನೋಡಿ, ನೀರಿನ ಮೇಲ್ಭಾಗದವರೆಗೂ ಸಸ್ಯಗಳು ಕಾಣುತ್ತೆ ಅಲ್ವಾ? ಇವುಗಳ ಸ್ಟೆಮ್, ಅವುಗಳ ಕಾಂಡ, ಜಲಸಸ್ಯದ ಕಾಂಡವು ತುಂಬ ಉದ್ದವಾಗಿದ್ದು ಹಾಲೋ ಆ್ಯಂಡ್ ಲೈಟ್ ಆ್ಯಂಡ್ ಅವುಗಳ ಏನಾಗಿರುತ್ತೆ, ಟೊಳ್ಳು ಮತ್ತು ಹಗುರವಾಗಿರುತ್ತೆ. ಹ್ಯಾಲೋ ಅಂದರೆ ತುಂಬ ಟೊಳ್ಳಾಗಿರುತ್ತೆ. ಟೊಳ್ಳಾಗಿರುತ್ತೆ ಅಂದರೆ ಗಟ್ಟಿ ಇರಲ್ಲ. ಈ ಮರದ ನೆಲದ ಮೇಲೆ ಕಂಡುಬರುವಂಥ ಸಸ್ಯದ ಸ್ಟೆಮ್, ಅವುಗಳ ಕಾಂಡ ಗಟ್ಟಿಯಾಗಿರುತ್ತೆ. ಆದರೆ ನೀರಿನ ಸಸ್ಯಗಳಲ್ಲಿ, ನೀರಿನಲ್ಲಿ ಕಂಡುಬರುವಂತಹ ಜಲಸಸ್ಯಗಳ ಸ್ಟೆಮ್ಸ್ ಏನಾಗಿರುತ್ತೆ, ತುಂಬ ಟೊಳ್ಳಾಗಿರುತ್ತೆ. ಅಂದರೆ ನೀರಿನೊಳಗೆ ಇರುತ್ತಲ್ವಾ, ಅದು ನೀರನ್ನು ತುಂಬಿಕೊಂಡು ಹೇರ್ ಏರನ್ಕೈಮ ಇರುತ್ತೆ ಅದರಲ್ಲಿ. ಅವುಗಳಿಂದ ಲೈಟ್, ಹಗುರವಾಗಿ ಮತ್ತು ಟೊಳ್ಳಾಗಿ ಕಂಡುಬರುತ್ತೆ. ಯಾವುದು? The aquatic plants of the stems are long, hollow and light. The stems grow up to the surface of water while the leaves and flowers float on the surface of water. ನೀರಿನ ಮೇಲ್ಮೈ ತನಕವು stem grow up to surface of water. Stem ಏನಾಗಿರುತ್ತೆ, grow up to surface of water, ನೀರಿನ ಮೇಲ್ಮೈವರೆಗೂ ಜಲಸಸ್ಯಗಳ ಕಾಂಡವು ಬೆಳೆದಿರುತ್ತದೆ, ನೀರಿನ ಮೇಲ್ವರೆಗೂ ಬೆಳೆದಿರುತ್ತೆ. While the leaves and flowers, ಅದರ ಎಲೆ ಮತ್ತು ಹೂವುಗಳು float on surface of water, ನೀರಿನ ಮೇಲೆ ಜಲಸಸ್ಯದ ಹೂವು ಮತ್ತು ಎಲೆಗಳು ನೀರಿನ ಮೇಲೆ ತೇಲುತ್ತೆ. ಅರ್ಥ ಆಯ್ತಾ? ನೀರಿನ ಮೇಲ್ಮೈ ತನಕವು ಜಲಸಸ್ಯಗಳ ಕಾಂಡವು ಬೆಳೆದು ನೀರಿನಲ್ಲಿ ವಾಸಿಸುವಂತಹ ಜಲಸಸ್ಯಗಳ ಹೂವು ಮತ್ತು ಎಲೆಗಳು ನೀರಿನ ಮೇಲ್ಮೈ ಮೇಲೆ ತೇಲುತ್ತವೆ. ಅದ್ರ ಮೇಲ್ವರೆಗೂ ಬಂದಿರಬೇಕಲ್ವ, ಹಾಗಾಗಿ ಅವುಗಳ ಸ್ಟೆಮ್ ನೀರಿನ ಮೇಲ್ಮೈವರೆಗೂ ಉದ್ದವಾಗಿ ಬೆಳೆದಿರುತ್ತೆ. ಹಾಗಾಗಿ ಅಕ್ವಾಟಿಕ್ ಪ್ಲಾಂಟ್ಸ್ ಸ್ಟೆಮ್ ತುಂಬ ಲಾಂಗ್ ಮತ್ತು ಹ್ಯಾಲೋ ಆ್ಯಂಡ್ ಲೈಟ್ ಆಗಿರುತ್ತೆ, ಹಗುರವಾಗಿರುತ್ತೆ, ಭಾರವಾಗಿರಲ್ಲ, ನೀರೊಳಗೆ ಮುಳುಗೋಗೋ ಥರ. ಅದು ತುಂಬ ಟೊಳ್ಳಾಗಿದ್ದು ಹಗುರವಾಗಿದ್ದು ತುಂಬ ಲಾಂಗ್ ಸ್ಟೆಮ್ಮನ್ನು ಹೊಂದಿರುತ್ತೆ. ಈ ರೀತಿ ಲಾಂಗ್ ಸ್ಟೆಮ್ ಇರೋದ್ರಿಂದನೇ ಅದು ಸರ್ಫೇಸ್ ಆಫ್ ವಾಟರ್ ಅಲ್ಲಿ ಗ್ರೋ ಅಪ್ ಆಗುವಂಥದ್ದು. See next, some aquatic plants are submerged. ಅದೇ ರೀತಿ ಇತರ ಜಲಸಸ್ಯಗಳು, ಬೇರೆ ಜಲಸಸ್ಯಗಳು ಮುಳುಗಿರುತ್ತವಂತೆ. ಸಬ್ಮರ್ಜ್ಡ್ ಅಂದರೆ ಇತರ ಜಲಸಸ್ಯಗಳು ಮುಳುಗಿರುತ್ತವೆ. ಕೆಲವು ಜಲಸಸ್ಯಗಳು, ನೀರಿನಲ್ಲಿ ವಾಸಿಸುವಂಥ ಸಸ್ಯಗಳು ಮುಳುಗಿರುತ್ತವೆ. In water, all parts of such plants are under water. ಸಾಮಾನ್ಯವಾಗಿ ಎಲ್ಲ ಸಸ್ಯಗಳು all parts all parts of such plants are under water. ಈ ಮುಳುಗಿರ್ತಕ್ಕಂತಹ ಜಲಸಸ್ಯಗಳ ಎಲ್ಲ ಭಾಗಗಳು, ಸಸ್ಯದ ಎಲ್ಲ ಭಾಗಗಳು ಅಂದರೆ ಸ್ಟೆಮ್ ಇರ್ಬೋದು, ರೂಟ್ಸ್ ಇರ್ಬೋದು, ಫ್ಲವರ್ಸ್ ಇರ್ಬೋದು, ಅದರದ್ದು ಎಲ್ಲ parts, all parts of such plants are under water. ನೀರಿನ ಒಳಭಾಗದಲ್ಲೇ ಸಸ್ಯದ ಎಲ್ಲ ಭಾಗಗಳು ಕಂಡುಬರುತ್ತೆ. ಅಂದರೆ ಆಲ್ಮೋಸ್ಟ್ ಹೋಲ್ ಪ್ಲ್ಯಾಂಟೇ ನೀರೊಳಗಡೆ ಇರುತ್ತೆ. ಅಂದರೆ ಅಂಡರ್ ವಾಟರಲ್ಲಿ, ನೀರಿನ ತಳಭಾಗದಲ್ಲಿ ಅಥವಾ ನೀರು ಒಳಗಡೆ. Some of these plants have narrow and thin ribbon like leaves. ಸಂಪೂರ್ಣವಾಗಿ ಮುಳುಗಿರ್ತಕ್ಕಂತಹ ಈ ಥರ ಕೆಲವು ಸಸ್ಯಗಳಲ್ಲಿ ಎಲೆಗಳು ಏನಾಗಿರುತ್ತೆ, ಅತಿಯಾಗಿ ವಿಭಜನೆಗೊಂಡು ಕಿರಿದಾದ ಹಾಗೂ ತೆಳುವಾದ ರಿಬ್ಬನ್ ರೀತಿಯ ಎಲೆಗಳಿರುತ್ತೆ ಇದಕ್ಕೆ. ಅಂದರೆ ಕೆಲವು ಸಸ್ಯಗಳಲ್ಲಿ ಕಿರಿದಾದ ಅಂದರೆ small, some of these plants have narrow and thin ribbon like leaves. Ribbon ribbon ಹೇಗೆ ಸುತ್ತಕೊಂಡಿರುತ್ತೋ ಆ ರೀತಿ ತೆಳುವಾದಂತಹ, ಥಿನ್ ಅಂದರೆ ತೆಳುವಾದ ರಿಬ್ಬನ್ ರೀತಿಯ ಎಲೆಗಳನ್ನು ಹೊಂದಿರುತ್ತೆ. ನ್ಯಾರೋ ಅಂದರೆ ಫ್ಲ್ಯಾಟ್, ಚಪ್ಪಟೆ ಆಗಿದ್ದು ತುಂಬ ತೆಳುವಾದ ಮತ್ತು thin ribbon like structure, ribbon ರೀತಿಯ ಎಲೆಗಳನ್ನು ಒಳಗೊಂಡಿರುತ್ತೆ. These can bend in the flowing water. ಈ ರೀತಿ ಆ ಎಲೆಗಳು ರಿಬ್ಬನ್ ರೀತಿ ಇರೋದ್ರಿಂದ ಹರಿಯುವ ನೀರಿನಲ್ಲಿ ಇವುಗಳು ಬೆಂಡ್ ಆಗುತ್ತೆ, ಅಂದರೆ ಬಾಗುತ್ತೆ. ಅಂದರೆ ಅದು ಅಂದರೆ ನೀರೊಳಗೆ ಹೊರಟೋಗೋದಿಲ್ಲ. ಅದೇನಾಗುತ್ತೆ, flowing water. These can bend in the flowing water. ಈ ರೀತಿ ರಿಬ್ಬನ್ ಲೈಕ್ ಸ್ಟ್ರಕ್ಚರ್ ಇರೋದ್ರಿಂದ ಈ ಸಮ್ ಅಕ್ವಾಟಿಕ್ ಪ್ಲಾಂಟ್ಸ್ ಲೀವ್ಸ್ಗೆ ಅವುಗಳ ಎಲೆಗಳು ಏನಾಗುತ್ತೆ, ಹರಿಯುವ ನೀರಿನಲ್ಲಿ, ಫ್ಲೋಯಿಂಗ್ ವಾಟರಲ್ಲಿ ತುಂಬ ಜೋರಾಗಿ ನೀರು ಹರ್ಕೊಂಡು ಹೋಗ್ತಿದೆ ಅಂದರೆ ಆವಾಗ ಈ ಲೀವ್ಸ್ ಏನಾಗ್ಬಿಡುತ್ತೆ, ಬೆಂಡಾಗುತ್ತಂತೆ, ಬಾಗುತ್ತೆ. ಆ ಬ ಆ ರೀತಿ ಬಾಗೋದ್ರಿಂದ ಏನಾಗುತ್ತೆ, ಅದು ನೀರಿನಲ್ಲಿ ಕೊಚ್ಕೊಂಡು ಹೋಗೋದಿಲ್ಲ, ಆ ಪ್ಲ್ಯಾಂಟ್ಸು ಅದರೊಳಗೆ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ ಸಮ್ ಸಬ್ಮರ್ಜ್ಡ್ ಪ್ಲ್ಯಾಂಟ್ಸ್, ಇನ್ನು ಕೆಲವು ಮುಳುಗಿರುವಂತಹ ಸಸ್ಯಗಳಲ್ಲಿ leaves are often highly divided. ಇನ್ನು ಕೆಲವು ನೀರಿನ ಒಳಗೆ ಮುಳುಗಿರ್ತಕ್ಕಂತಹ ಪ್ಲ್ಯಾಂಟ್ಸ್ನ ಲೀವ್ಸ್ಗಳು ಅಂದರೆ ಅವುಗಳ ಎಲೆಗಳು ಹೈಲಿ ಡಿವೈಡೆಡ್, ತುಂಬ ವಿಭಜನೆಯನ್ನು ಹೊಂದಿರುತ್ತೆ. ಅಂದರೆ ಅವುಗಳ ಲೀವ್ಸ್, ಅವುಗಳ ಎಲೆಗಳೇನಾಗುತ್ತೆ, ಡಿವೈಡ್ ಆಗಿರುತ್ತೆ. ಹೈಲಿ ಡಿವೈಡೆಡ್ ಅಂದರೆ ಎಲೆಗಳು ವಿಭಜನೆಯನ್ನು ಹೊಂದಿರುತ್ತೆ. Through which the water can easily flow without damaging them. ಈ ರೀತಿ ಲೀವ್ಸ್, ಎಲೆಗಳು ವಿಭಜನೆ ಆಗಿರೋದ್ರಿಂದ ನೀರಿನಲ್ಲಿ ಅವು ಮುಳುಗೋದಾಗೆ, ಅದರಲ್ಲೇ ನೀರೊಳಗೆ ಹರ್ಕೊಂಡು ಹೋಗ್ದಾಗೆ ನೀರು ಮಾತ್ರ, ಅಂದರೆ ನೀರು ಮಾತ್ರ ಫ್ಲೋ ಈಸಿಯಾಗಿ ಫ್ಲೋ ಆಗೋ ಥರ ವಿತೌಟ್ ಡ್ಯಾಮೇಜಿಂಗ್ ದೆಮ್. ಆ ಸಸ್ಯಕ್ಕೆ ಮತ್ತು ಆ ಎಲೆಗಳಿಗೆ ಯಾವುದೇ ರೀತಿ ನೀರು ಹರಿಯುವಾಗಲೂ ಯಾವುದೇ ರೀತಿ ಅದಕ್ಕೆ ಡ್ಯಾಮೇಜ್ ಆಗದೆ ಏನಾಗುತ್ತೆ, ಆ ಎಲೆಗಳಿಗೆ ಯಾವುದೇ ರೀತಿ ತೊಂದರೆ ಆಗದೆ, ಹಾನಿ ಉಂಟು ಮಾಡದೆ ನೀರು ಎಲೆಗಳ ಮೇಲೇ ಅಥವಾ ಎಲೆಗಳ ಮೂಲಕವೇ ಸರಾಗವಾಗಿ ಹರ್ಕೊಂಡು ಹೋಗೋದಕ್ಕೆ ಈ dividing leaves, bend ribbon like leaves ಇದೆಲ್ಲವೂ ಹೆಲ್ಪ್ ಮಾಡುತ್ತೆ. ಗೊತ್ತಾಯ್ತಾ? ಅಂದರೆ ನಿಮಗೆ ಕೇಳ್ಬೋದು, some aquatic pla submerged plants leaves ಅಥವಾ plants are not flow flowing plants are not flowing in water ಅಂತ ವೈ ಅಂತ ಕೇಳ್ಬೋದು. ಕೇಳಿದ್ರೆ because the lea submerged aquatic plants leaves are thin ribbon like structure ಅಥವಾ highly divided, the leaves are highly divided ಅಂತೇಳಿ ಆನ್ಸರ್ ಮಾಡ್ಬೋದು. ಅರ್ಥ ಆಯ್ತಾ? ಡ್ಯಾಮೇಜ್ ಆಗಲ್ಲ ಆ ರೀತಿ. ಸಿ ನೆಕ್ಸ್ಟ್, ಅಂದರೆ ಇಲ್ಲಿ some plants float on water ಅಥವಾ surface of the water aquatic ಪ್ಲ್ಯಾಂಟ್ಸಲ್ಲಿ. ಇನ್ನು ಕೆಲವು ಸಬ್ಮರ್ಜ್ಡ್ ಪ್ಲ್ಯಾಂಟ್ಸು, ಕೆಲವು ನೀರಿನ ಮೇಲೆ ತೇಲುತ್ತೆ, ಕೆಲವು ಸಸ್ಯಗಳು ನೀರ ಒಳಗಡೆನೆ ಮುಳುಗೋಗಿರುತ್ತೆ. ಮುಳುಗಿದ್ರೂ ಸಹ ಅವು ಅವುಗಳ ಲೀವ್ಸು ಆಲ್ ಪಾರ್ಟ್ಸ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಅಲ್ಲೇ ಅದು ಬೆಳೆಯುತ್ತೆ. ಇದು ಎರಡು ಟೈಪ್ಸ್ ಆಫ್ ಅಕ್ವಾಟಿಕ್ ಪ್ಲ್ಯಾಂಟ್ಸಲ್ಲಿ ಇನ್ಸೈಡ್ ಆ್ಯಂಡ್ ಆನ್ the ವಾಟರಲ್ಲಿ ಇರ್ತಕ್ಕಂಥದ್ದಕ್ಕೆ examples. Frogs. Next, frogs usually live in ponds. ಸಾಮಾನ್ಯವಾಗಿ ಕಪ್ಪೆಗಳು ಕೊಳಗಳಲ್ಲಿ, ಪಾಂಡ್ಸ್ ಅಂದರೆ ಕೊಳಗಳು, ಕೊಳಗಳಲ್ಲಿ ಕಂಡುಬರುತ್ತೆ, ಅಂದರೆ ಲೇಕ್ ಅಲ್ಲೂ ಇರುತ್ತೆ. Frogs can stay both inside the water as well as move on land. Frog is a one of the ಎರಡರಲ್ಲಿ ಹಾಂ ಫ್ರಾಗ್ ಇದು ಒಂದು ಆ್ಯಂಫಿಬಿಯನ್ಸ್. ಇದು ನೀರಿನಲ್ಲೂ ವಾಸ ಮಾಡುತ್ತೆ ಮತ್ತು ನೆಲದ ಮೇಲೂ ಇರುತ್ತೆ. Can frogs can stay both inside the water, ನೀರಿನ ಒಳಭಾಗದಲ್ಲೂ ಅದು ವಾಸಿಸುತ್ತೆ, as well as move on land, ನೆಲದ ಮೇಲೂ ಇದು ಚಲಿಸುತ್ತೆ, ನೀರಿನಲ್ಲೂ ಇರುತ್ತೆ, ನೆಲದ ಮೇಲೂ, ಎರಡೂ ಕಡೆನೂ ವಾಸಿಸುವಂತಹ ಆಂಫಿಬಿಯನ್ಸ್ ಅಂದರೆ ಉಭಯವಾಸಿ ಪ್ರಾಣಿ ಇದು. They have strong back leg that help them in leaping and catching their prey. ಈ ಕಪ್ಪೆಗೆ ಅದರ ಬ್ಯಾಕ್ ಲೆಗ್ಸ್ ಅಂದರೆ ಅದರ ಹಿಂದೆ ಈ ಕಂಡು ಬರ್ತಕ್ಕಂತಹ ಹಿಂಗಾಲುಗಳು ತುಂಬ ಸ್ಟ್ರಾಂಗ್ ಆಗಿ ಅಂದರೆ ಗಟ್ಟಿಯಾಗಿದ್ದು help them in leaping and catching their prey. Leaping ಅಂದರೆ ಅದು ನೆಗೆಯಲು, ಅದು ಜಂಪ್ ಮಾಡೋದಕ್ಕೆ ಅಂತಾರಲ್ಲ, ಅದು ನೆಗೆಯೋದಕ್ಕೆ ಈ ಹಿಂಗಾಲುಗಳು ಸಹಾಯಕ ಮಾಡುತ್ತೆ. ಹಾಗೆ ಅದು ಕ್ಯಾಚ್ ದೆಮ್ ಟು ಪ್ರೇ, ನೀರಿನ ಒಳಭಾಗದಲ್ಲಿ ಅದು ಆಹಾರವನ್ನು ಏನಾದರೂ ಸೇವಿಸಬೇಕು ಅಂದರೆ ಈಜೋದಕ್ಕೆ ಮತ್ತು ಅದು ನೆಗೆಯೋದಕ್ಕೆ ಅದರ ಹಿಂಗಾಲುಗಳು ಏನಾಗಿರುತ್ತೆ, they have a strong back legs, ತುಂಬ ಬಲವಾದ ಗಟ್ಟಿಯಾದ ಹಿಂಗಾಲುಗಳನ್ನು ಹೊಂದಿರುತ್ತೆ. ಅಂದರೆ ಅದಕ್ಕೆ ಫೋರ್ ಲೆಗ್ಸ್ ಇರುತ್ತಲ್ಲ, ಮುಂದೆ ಎರಡು ಹಿಂದೆ ಎರಡು ಇರುತ್ತೆ. ಹಿಂದೆ ಇರ್ತಕ್ಕಂಥದ್ದು ತುಂಬ ಸ್ಟ್ರಾಂಗ್ ಆಗಿದ್ದು ಜಂಪ್ ಮಾಡೋದಕ್ಕೆ, ಅಂದರೆ leaping and catching their prey in water. They have webbed feet which help them swim in water. ಹಾಗೆ ಇದರ ಕಾಲುಗಳೇನು ತುಂಬ ಒಂದು ಸ್ವಲ್ಪ ಅಗಲವಾಗಿ, ಅಂದರೆ they are webbed feet, ಅದರ ಪಾದ ಏನಿರುತ್ತೆ ಜಲಪಾದಗಳನ್ನು ಹೊಂದಿರುತ್ತೆ, ಸ್ವಲ್ಪ ಅದು ಅಗಲವಾಗಿದ್ದು ಇದು ನೀರಿನಲ್ಲಿ ಈಜಲು ಸಹಾಯಕವಾಗಿದೆ. ಅದರ ಪಾದಗಳು ಅಂದರೆ ವೆಬ್ಬಡ್ ಫೀಟ್ ಅಂದರೆ ಅವುಗಳ ಪಾದಗಳು ಜಲಪಾದಗಳು ಅಂತೇಳಿ ಕರೀತಾರೆ. ಸ್ವಲ್ಪ ಅಗಲವಾಗಿದ್ದು which help them swim in water, ನೀರಿನಲ್ಲಿ ಈಜಲು ಅವುಗಳ ವೆಬ್ಬಡ್ ಫೀಟ್ ಅಗಲವಾದ ಜಲಪಾದಗಳು ಸಹಾಯವನ್ನು ಮಾಡುತ್ತೆ ಫ್ರಾಗ್. ಅಂದರೆ how they can maintain both the land and water ಅಂತ. ಫ್ರಾಗ್ ನೀರಿನಲ್ಲಿ ಹೇಗೆ ಈಜೋದಕ್ಕೆ ಅದರ ಬಾಡಿ ಹೇಗೆ, ಬಾಡಿ ಫೀಚರ್ಸ್ ಹೇಗಿದೆ ಆ್ಯಂಡ್ ಲ್ಯಾಂಡಲ್ಲಿ ಇರೋದಕ್ಕೆ ಹೇಗೆ ಫೀಚರ್ಸ್ ಇದೆ ಅಂತೇಳಿ. We have discussed only a few common animals and plants compared to the wide variety that live in different habitats. ನಾವು ಇಲ್ಲಿವರೆಗೂ ಏನು we have discussed only few common animals, ಅಂದರೆ ಕೆಲವು ಅನಿಮಲ್ಸು ಮತ್ತು ಕೆಲವು ಪ್ಲ್ಯಾಂಟ್ಸ್ ಬಗ್ಗೆ ಮಾತ್ರ ನಾವು ಡಿಸ್ಕಸ್ ಮಾಡಿದ್ದೀವಿ. ಅಂದರೆ ಡಿಫ್ರೆಂಟ್ ಹ್ಯಾಬಿಟಾಟ್ಸಲ್ಲಿ ಬೇರೆ ಬೇರೆ ಆವಾಸಗಳಲ್ಲಿ ಕಂಡು ಬರ್ತಕ್ಕಂತಹ ವಿವಿಧ ರೀತಿಯ ಸಸ್ಯ ಮತ್ತು ಪ್ರಾಣಿಗಳು ತುಂಬ ಇದೆ. ಅದರಲ್ಲಿ ನಾವು one to two one one plants and ಅನಿಮಲ್ಸ್ನ examples ತೊಗೊಂಡು ಅದ್ರ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡಿದ್ದೀವಿ. But you may have also noticed the very wide variety in plants around you.
ನಿಮ್ಮ ಸುತ್ತಮುತ್ತ ಅಥವಾ ನಮ್ಮ ಪರಿಸರದಲ್ಲೇ ತುಂಬ ವೈವಿಧ್ಯಮಯವಾದಂಥ ವಿವಿಧ ರೀತಿಯ ಸಸ್ಯ ಮತ್ತು ಪ್ರಾಣಿಗಳು ನಾವು ನೋಡ್ಬೋದು. ಈಗ ನಾವು ಬರೀ ಒಂದು ಯಾವುದೋ ಈ ಡೆಸರ್ಟಲ್ಲಿ ಕ್ಯಾಕ್ಟಸ್, ಬರೀ ಕಳ್ಳಿ, ಪಾಪಾಸು ಕಳ್ಳಿ ಅದನ್ನು ಮಾತ್ರ ಡಿಸ್ಕಸ್ ಮಾಡಿರ್ತೀವಿ. ಇನ್ನೂ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇರ್ಬೋದು, ಅನಿಮಲ್ಸ್ ಇರ್ಬೋದು. ಸ್ನೇಕ್ಸ್ ಮತ್ತು ರ್ಯಾಟ್ ಡೆಸರ್ಟಲ್ಲಿರುತ್ತೆ, ಅಥವಾ ಈ ಸಿ ಮತ್ತು ಓಷನ್ಸಲ್ಲಿ ಬರೀ ಎರಡು ಡಾಲ್ಫಿನ್, ವೇಲ್ ಈ ಥರ ಟೂ ಎಕ್ಸಾಂಪಲ್ಸ್ನ ತೊಗೊಂಡಿರ್ತೀವಿ. ವೆರೈಟೀಸ್ ಆಫ್ ಅನಿಮಲ್ಸ್ ಇರುತ್ತೆ ನೀರಿನೊಳಗಡೆ, ಸಾಗರದ ಓಷನ್ಸ್ ಒಳಗಡೆ ಅಲ್ವಾ, ಅಥವಾ ನಮ್ಮ ಸುತ್ತಮುತ್ತನೇ variety in plants around us. When you prepared a herbarium as part of suggested activity in chapter seven. ನೀವೇನು ನಿಮ್ಮ ಸುತ್ತಮುತ್ತ ಇರುವಂತಹ ಸಸ್ಯಗಳಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂತಹ ಆ ಸಸ್ಯಗಳನ್ನ ಗಮನಿಸಿ ಅವುಗಳ ಬಗ್ಗೆ ಹರ್ಬೇರಿಯಂ ಹರ್ಬೇರಿಯಂ ಅಂದರೆ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇರುತ್ತಲ್ಲ, ಆ ಹರ್ಬೇರಿಯಂ ಅಂದರೆ ಆ ಪ್ಲ್ಯಾಂಟ್ಸನ್ನು ಡ್ರೈ ಮಾಡಿ ಅವುಗಳ ಪಾರ್ಟ್ಸು, ಅವುಗಳ ಫೀಚರ್ಸ್ ಏನಿರುತ್ತೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋವಂಥದ್ದು. ನೀವು ಅದನ್ನು ನಿಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಬೇ ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇದ್ದರೆ, ಬೇರೆ ಬೇರೆ ವೈವಿಧ್ಯಮಯವಾದಂಥ ಪ್ಲ್ಯಾಂಟ್ಸು ಅಥವಾ ಅನಿಮಲ್ಸ್ ಇದ್ದರೆ ಪ್ಲ್ಯಾಂಟ್ಸನ್ನು ಹರ್ಬೇರಿಯಂ ಮಾಡ್ಬೋದು, ಅನಿಮಲ್ಸ್ನ ಅವುಗಳ ಫೀಚರ್ಸ್ನ ನೀವು ಕಲೆಕ್ಟ್ ಮಾಡಿ. And ಸ herbarium as part of the suggested activities in chapter seven. Imagine the kind of variety that you could see in a herbarium of leaves of plants from all regions of the earth. ಅಂದರೆ ಭೂಮಿಯ ಎಲ್ಲ ಪ್ರದೇಶಗಳಲ್ಲಿರ್ತಕ್ಕಂತಹ ಸಸ್ಯಗಳ ಎಲೆಗಳ ಹರ್ಬೇರಿಯಂನಲ್ಲಿ ನಾವು ವೈವಿಧ್ಯಮಯವನ್ನು ನೋಡ್ಬೋದು ಅಂತೇಳಿ. ಅಂದರೆ ಸಾಮಾನ್ಯವಾಗಿ ಈಗ ನಮ್ಮ ಇಂಡಿಯಾದಲ್ಲೇ ತಗೊಳ್ಳೋಣ, ಅಲ್ಲೇ ಎಷ್ಟೊಂದು ವೆರೈಟೀಸ್ ಆಫ್ ಹ್ಯಾಬಿಟಾಟ್ಸ್ ಓದಿದ್ವಿ ಅಲ್ವಾ. ಈ ಡೆಸರ್ಟ್ ಇರ್ಬೋದು, ಓಷನ್ಸ್ ಇರ್ಬೋದು, ಅದರಲ್ಲಿ variety that you could see in herbarium of leaves of plants from all regions of the earth. ನಮ್ಮ ಭೂಮಿಯ ಎಲ್ಲ ಪ್ರದೇಶಗಳಲ್ಲಿ, ಭೂಮಿಯ ಮೇಲೆ ಎಷ್ಟೊಂದು ಕಂಟ್ರೀಸ್ ಇದೆ, ಅಲ್ಲಿ ಬೇರೆ ಬೇರೆ ಪ್ಲೇಸಸ್ ಇರುತ್ತೆ. ಆ ಪ್ರದೇಶಗಳಲ್ಲಿರ್ತಕ್ಕಂತಹ ಆ ಸಸ್ಯದ, ಆ ಪ್ಲ್ಯಾಂಟ್ಸ್ನ ಎಲೆಗಳ ಹರ್ಬೇರಿಯಂನಲ್ಲಿ ನಾವು ವಿವಿಧತೆಯನ್ನು, ಅಂದರೆ ಒಂದೊಂದು ಪ್ಲ್ಯಾಂಟ್ಸ್ನ ಎಲೆಗಳು ಎಷ್ಟು ವೆರೈಟೀಸ್ ಆಗಿರುತ್ತೆ. ಈಗ ನಮ್ಮ ಮನೆ ಹತ್ರನೇ ಇರ್ತಕ್ಕಂತಹ ಒಂದು ಟೂ ತ್ರೀ ಟೈಪ್ಸ್ ಪ್ಲ್ಯಾಂಟ್ಸ್ ತೊಗೊಂಡು ಆ ಪ್ಲ್ಯಾಂಟ್ಸ್ನ ಲೀವ್ಸ್ನ ನೀವು ಅಬ್ಸರ್ವ್ ಮಾಡಿ, ಅವುಗಳ ವೆನೇಷನ್ಸ್ ಇರ್ಬೋದು, ಅವುಗಳ ಸ್ಟ್ರಕ್ಚರ್ ಇರ್ಬೋದು, ಅಥವಾ ಅದರ ಕಲರ್ಸ್ ಇರ್ಬೋದು, ಎಷ್ಟು ವೆರೈಟಿ ಇರುತ್ತೆ. ನಮ್ಮ ಅರೌಂಡ್ ಅಸಲ್ಲೇ, ನಮ್ಮ ಸುತ್ತಮುತ್ತನೇ ಅಷ್ಟು ವೆರೈಟಿ ಇದ್ದರೆ, ಇನ್ ಹೋಲ್ ಅರ್ತ್, ಭೂಮಿಯ ಮೇಲೆ ಬೇರೆ ಬೇರೆ ಪ್ಲೇಸಲ್ಲಿ ಕಂಡು ಬರ್ತಕ್ಕಂತಹ ಇತರ ಪ್ಲ್ಯಾಂಟ್ಸ್ನ ಲೀವ್ಸಲ್ಲೂ ಸಹ ನಾವು ವೆರೈಟೀಸ್ನ ವೈವಿಧ್ಯತೆಯನ್ನು ನೋಡ್ಬೋದು ಅಂತ. ನೀವು ಆದಷ್ಟು ನೀವೆಲ್ಲರೂ ಟ್ರಿಪ್ಪಿಗೆ ಪೇರೆಂಟ್ಸ್ ಜೊತೆ ಅಥವಾ ಸ್ಕೂಲಿಗೆ ಎಲ್ಲ ಹೋದರೆ ಆದಷ್ಟು ಅಬ್ಸರ್ವ್ ಮಾಡಿ, ಆ ಬೇರೆ ಪ್ಲೇಸಲ್ಲಿ ಯಾವ ಥರ ಪ್ಲ್ಯಾಂಟ್ಸ್ ಇರುತ್ತೆ, ಈ ನಾವಿರ್ತಕ್ಕಂತಹ ಪ್ಲೇಸ್ಗೂ ನಾವು ಹೋಗೋ ಬೇರೆ ಪ್ಲೇಸಲ್ಲೂ ಬೇರೆ ಥರ ಪ್ಲ್ಯಾಂಟ್ಸ್ಗಳಿರುತ್ತೆ, ಮತ್ತು ಅನಿಮಲ್ಸ್ಗಳಿರುತ್ತೆ, ಅಥವಾ ಸ್ಮಾಲ್ ಇನ್ಸೆಕ್ಟ್ಸ್ ಇರ್ಬೋದು, ಬರ್ಡ್ಸ್ ಇರ್ಬೋದು. ಅದೆಲ್ಲವನ್ನು ಅಬ್ಸರ್ವ್ ಮಾಡೋದನ್ನು ಕಲ್ತ್ಕೊಳ್ಳಿ, ಅದನ್ನು ನೋಟ್ ಮಾಡ್ಕೊಳ್ಳಿ. ಆದರೆ ಅಲ್ಲಿ ಯಾವ ಥರ ಪ್ಲ್ಯಾಂಟ್ಸ್ ಇತ್ತು, ಅದ್ರ ಲೀವ್ಸ್ ಹೇಗಿತ್ತು ಅಂತೇಳಿ. ಈಗ ನೀವೇ ಎಷ್ಟೊಂದು ಸಲ ಟ್ರಿಪ್ಗಳಿಗೆ ಹೋಗ್ತೀರಾ, ಅಲ್ಲಿ ಎಷ್ಟೊಂದು ವೆರೈಟೀಸ್ ಆಫ್ ಪ್ಲ್ಯಾಂಟ್ಸ್ ಇರುತ್ತೆ, ಅದನ್ನು ಮಾಡಿ ಲಿಸ್ಟ್ ಮಾಡಿ, ಅದನ್ನು ನೇಮ್ಸನ್ನು ತಿಳ್ಕೊಳ್ಳಿ, ಅದರ ಲೀವ್ಸ್ ಅವುಗಳನ್ನ ಹರ್ಬೇರಿಯಮ್ ಮಾಡಿ ಡ್ರೈ ಮಾಡಿ ಆ ಲೀಫ್ನ ಇಟ್ಕೊಳ್ಳಿ. ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ seven point four characteristics of organisms ಇದನ್ನು ಡಿಸ್ಕಸ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಕಲ್ತ್ಕೊಳ್ಳಿ. ಓಕೆ, ಇವತ್ತಿನ ಆ್ಯಂಡ್ ಈ ಲೆಸನ್ದು ಕಂಪ್ಲೀಟ್ ವೀಡಿಯೋಸ್ ಬೇಕಂದರೆ ಪ್ಲೇಲಿಸ್ಟ್ ಚೆಕ್ ಮಾಡಿ, ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಕ್ಬಿಡುತ್ತೆ. ಆದಷ್ಟು ಟೆಕ್ಸ್ಟ್ ಬುಕ್ನ ಓದಿ, ಆಡಿಯೋನ ಕೇಳಿಸ್ಕೊಂಡು ಟೂ ತ್ರೀ ಟೈಮ್ಸ್ ಅಂಡರ್ಲೈನ್ ಮಾಡ್ಕೊಳ್ಳಿ ಟೆಕ್ಸ್ಟ್ ಬುಕ್ನಲ್ಲಿ ಇಂಪಾರ್ಟೆಂಟ್ ವರ್ಡ್ಸ್ನ, ಟೆಕ್ಸ್ಟ್ ಬುಕ್ ರೀಡ್ ಮಾಡಿ. ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ. ಇಲ್ಲಿ ಪ್ಲ್ಯಾಂಟ್ಸ್ದು ಎಕ್ಸಾಂಪಲ್ಸ್ ಅಂದರೆ ನೇಮ್ ಕೊಟ್ಟಿಲ್ಲ, ಅದೇ ನಿಮಗೆ homework. Give some examples of aquatic plants ಅಂದರೆ ಟು ಅಟ್ಲೀಸ್ಟ್ ಎರಡು ಅಕ್ವಾಟಿಕ್ ನೀರಿನಲ್ಲಿ ವಾಸಿಸುವಂಥ ಜಲಸಸ್ಯದ ನೇಮ್ ಆದಷ್ಟು ಸಿಕ್ಕರೆ ಅದನ್ನು ನೇಮ್ ಮಾಡಿ. Give two examples of terrestrial plants and aquatic plants. Differentiate differentiate between terrestrial plant roots and aquatic plant roots. Terrestrial plant ರೂಟ್ಗೂ ಮತ್ತು ಅವುಗಳ ಅದರದ್ದು ಇಂಪಾರ್ಟೆಂಟ್ ಅದರದ್ದು ಫಂಕ್ಷನ್ ಏನು ಅಂತ ಬರೀಬೇಕು ನೀವು. ಟೆರೆಸ್ಟ್ರಿಯಲ್ ಪ್ಲ್ಯಾಂಟ್ ರೂಟ್ಸ್ದು ಏನು ಫಂಕ್ಷನ್ ಇರುತ್ತೆ ಅಂದರೆ ಡಿಫ್ರೆನ್ಷಿಯೇಟ್ ಮಾಡಿ, ಅಲ್ಲೇ ನಿಮಗೆ ಬಂದ್ಬಿಡುತ್ತೆ ಅದರ ಫಂಕ್ಷನ್ ಏನು ಅಂತ. ಮತ್ತು ಅಕ್ವಾಟಿಕ್ ಪ್ಲ್ಯಾಂಟ್ ರೂಟ್ದು ಏನು ಅಂತೇಳಿ. Why the aquatic plant stem is long and hollow? ಯಾಕೆ ತುಂಬ ಉದ್ದವಾಗಿರುತ್ತೆ ಸಸ್ ಜಲಸಸ್ಯಗಳ ಕಾಂಡ ಸ್ಟೆಮ್ಮು ಮತ್ತು ಟೊಳ್ಳಾಗಿರುತ್ತೆ ಅಂತ ಅದಕ್ಕೆ ಗಿವ್ ರೀಸನ್ಸ್ ಕೊಡಬೇಕು. ವೈ ಅಂತ, why the aquatic plant stems are long and hollow. ಇಲ್ಲಿ ಸಿಗುತ್ತೆ ನಿಮಗೆ ಈ ಸ್ಟ್ಯಾಂಜನ ಓದಿ.
Explain the features of submerged aquatic plants. ಈ ನೀರಿನಲ್ಲಿ ಮುಳುಗಿರ್ತಕ್ಕಂತಹ ಜಲಸಸ್ಯದ ಫೀಚರ್ಸ್, ಅದರ ಲಕ್ಷಣಗಳೇನು ಅಂತ ಹೇಳಿ ಬರೀರಿ. ಅದರದ್ದು ಲೀಫ್ ಹೇಗಿರುತ್ತೆ, ಸ್ಟೆಮ್ ಹೇಗಿರುತ್ತೆ ಅಂತ. Why the frogs are called amphibians? ಇಲ್ಲಿ ಇಲ್ಲ, ಕಪ್ಪೆನ ಯಾಕೆ ಆಂಫಿಬಿಯನ್ಸ್ ಅಂತ ಕರೀತಾರೆ ಅಂತ ಅದಕ್ಕೆ ಇಲ್ಲೇನೆ ಆನ್ಸರ್ ಸಿಗುತ್ತೆ. Frogs are usually lives in pond and both inside the water. ಅದೇ answer. How the frog's back legs helps to live both land and water. ಹೇಗೆ ಸಹಾಯ ಮಾಡುತ್ತೆ ಕಪ್ಪೆಯ ಅದರ ಹಿಂಗಾಲುಗಳು ಅಂತ ಬರೀರಿ. ಒಂದು ಲಾಸ್ಟ್ ಇದೆ, list name the varieties of plants and leaf plants structure. Name list the varieties of plants on earth or around us. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಅಥವಾ ನಮ್ಮ ಭೂಮಿಯಲ್ಲಿ ಕಂಡು ಬರ್ತಕ್ಕಂತಹ varieties of plants name list ಮಾಡಿ. ಮತ್ತು ಅದರ ಲೀಫ್ ಸ್ಟ್ರಕ್ಚರನ್ನು ಸಿಂಪಲ್ಲಾಗಿ ಸಾಧ್ಯವಾದರೆ ಅದರ ಮುಂದೆ ಡ್ರಾಯಿಂಗ್ ಮಾಡಿ. ಓಕೆನಾ? ಓಕೆ ಮಾಡಿ ಸ್ಟೂಡೆಂಟ್ ಇಷ್ಟಲ್ಲಿ. Thank you.